ಈ ರೀತಿಯ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸುವುದು ಒಂದು ಶಿಸ್ತು. ನಿಮಗೆ ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷಗಳಲ್ಲಿ ಅದರ ಒಂದು ಪ್ರಯೋಜನ ಬಹಳ ನಿಮಗೆ ಮನವರಿಕೆ ಆಗುತ್ತೆ. ಇನ್ನು ನೀವು ರಿಟರ್ನ್ಸ್ ಫೈಲ್ ಮಾಡೋದ್ರಿಂದ ನಾನು ಈಗಾಗಲೇ ನಿಮಗೆ ಹೇಳಿರುವಂತೆ ಮೊದಲನೇದಾಗಿ ನಿಮ್ಮ ಆದಾಯ ತೆರಿಗೆ ಇಲಾಖೆಗೆ ಮಾಹಿತಿ ಸಿಗುತ್ತದೆ. ಎರಡನೇದಾಗಿ ನೀವು ಹಲವಾರು ವರ್ಷಗಳಿಂದ ನೀವು ದುಡಿದಿದ್ರೆ ಒಟ್ಟಾರೆಯಾಗಿ ಅದನ್ನು FD ಮಾಡಬೇಕು, ಯಾವುದೇ ರೀತಿ ಪ್ರಾಪರ್ಟಿ ತೆಗೆದುಕೊಳ್ಬೇಕು ಅಂತಂದರೆ ಒಂದು ಅನುಕೂಲ ಆಗುತ್ತೆ. ಮೂರನೇದಾಗಿ ಯಾವುದೇ ಚಿಕ್ಕ ಪುಟ್ಟ ಸಾಲಗಳು ಮಾಡಬೇಕು ಅಂತಿದ್ರೆ ಮತ್ತು ಮುಖ್ಯವಾಗಿ ಮನೆ ಸಾಲ, ಯಾಕೆಂತಂದರೆ ನೀವು ಬಹಳಷ್ಟು ವರ್ಷಗಳ ನಂತರ ಮನೆ ಸಾಲಕ್ಕೆ ಹೋಗ್ತೀರಾ, ಒಂದು ದೊಡ್ಡ ಮೊತ್ತಕ್ಕೆ ಹೋಗ್ತೀರಾ. ಅವ್ರಿಗೇನಪ್ಪ ಅಂತಂದರೆ ನೀವೊಬ್ಬರು ಹ್ಯಾಬಿಚುಯಲ್ ಫೈಲರ್, ಅಂದರೆ ನಿಮ್ಮ ಆದಾಯ ಇದೆ, ಅದನ್ನು ಸರ್ಕಾರಕ್ಕೆ ಕೊಡ್ತಾ ಇದ್ದೀರಾ, ತೆರಿಗೆ ಕಟ್ತಿದ್ದೀರಾ, ಜಾಸ್ತಿ ಕಟ್ತಾ ಇದ್ದೀರಾ, ಕಡಿಮೆ ಕಟ್ತಾ ಅನ್ನೋದು ಪ್ರಶ್ನೆಗಿಂತ ನಿಮ್ಮ ಆದಾಯ ಕಂಟಿನ್ಯೂಸ್ ಆಗಿ ಇದೆ ಅಂತ ಅವರಿಗೆ ಒಂದು ಪುರಾವೆ ಸಿಗೋದು ಈ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸಿರೋದ್ರಿಂದ.